ಇದೇ ನೋಡಿ ಭಾರತದ ಸುದರ್ಶನ ಚಕ್ರ. ಪಾಕ್ ಡ್ರೋನ್ ದಾಳಿ ಸಂಪೂರ್ಣ ವಿಫಲ. ಎಸ್ ಫೋರ್ ಹಂಡ್ರೆಡ್ ಅಂದ್ರೆ ಏನು ಗೊತ್ತಾ? ಭಾರತ ಸೇಫ್ ಆಗಿರೋದಕ್ಕೆ ಇದೇ ಕಾರಣ. ಪಾಕಿಸ್ತಾನದ ಯುದ್ಧ ವಿಮಾನಗಳು ಭಾರತದ ಒಳಗೆ ನುಗ್ಗಲು ಯತ್ನಿಸಿದ್ರೂ ಆಗ್ತಾ ಇಲ್ಲ. ಶತ್ರು ರಾಷ್ಟ್ರದ ಕ್ಷಿಪಣಿಗಳು ಗುರಿ ಮುಟ್ಟೋಕ್ಕೂ ಆಗ್ತಾ ಇಲ್ಲ. ಆಕಾಶದಲ್ಲಿಯೇ ಅವರ ಡ್ರೋನ್ಗಳು ಪತನವಾಗ್ತಾ ಇವೆ. ಇದಕ್ಕೆ ಕಾರಣ ಭಾರತದ ಅಭೇದ್ಯ ಕೋಟೆ. ಇಲ್ಲಿ ಜಮ್ಮು ಸೇರಿದಂತೆ ಭಾರತದ ಇತರ ನಗರಗಳ ಮೇಲೆ ಪಾಕಿಸ್ತಾನವು ಡ್ರೋನ್ ಮತ್ತು ಕ್ಷಿಪಣಿ ದಾಳಿ ನಡೆಸಲು ಯತ್ನ ನಡೆಸಿತು. ಎಸ್ ರಷ್ಯಾದಿಂದ ಖರೀದಿಸಲಾದ ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆಯು ಭಾರತದ ರಕ್ಷಣಾ ಕೋಟೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ವಾಯುನೆಲೆಯನ್ನು ಗುರಿಯಾಗಿಸಿಟ್ಟುಕೊಂಡು ನಡೆಸಿದ್ದ ದಾಳಿಯನ್ನು ಎಸ್ ಫೋರ್ ಹಂಡ್ರೆಡ್ ವಿಫಲಗೊಳಿಸಿದೆ. ಇಲ್ಲಿ ಹದಿನೈದಕ್ಕೂ ಹೆಚ್ಚು ನಗರಗಳನ್ನು ಗುರಿಯಾಗಿಸಿ ಪಾಕಿಸ್ತಾನವು ಡ್ರೋನ್ ಮತ್ತು ಕ್ಷಿಪಣಿಗಳ ದಾಳಿಯನ್ನು ನಡೆಸಿತು. S four hundred defence system ಪಾಕಿಸ್ತಾನದ ಕ್ಷಿಪಣಿಗಳನ್ನು ಹೊಡೆದುರುಳಿಸಿದ್ದು ಭಾರತದ ಉಕ್ಕಿನ ಕೋಟೆಯಾಗಿ ನಿಂತಿದೆ. ಇಲ್ಲಿ ಸುದರ್ಶನ ಚಕ್ರದ ಮುಂದೆ ಪಾಕಿಸ್ತಾನದ ಮಿಸೈಲ್ಗಳು ಮಕಾಡೆ ಮಲಗಿವೆ. ಇಸ್ರೇಲ್ನ ಐರನ್ ಡೋಮ್ನ ರೀತಿ S four hundred defence system ಕಾರ್ಯನಿರ್ವಹಿಸ್ತಾ ಇದ್ದು ಭಾರತಕ್ಕೆ ಉಕ್ಕಿನ ಕವಚವನ್ನೇ ಒದಗಿಸಿದೆ. ಎಷ್ಟು ಮಿಸೈಲ್ ಬಂದರೂ ಉಡೀಸ್. ಮಾನವರಹಿತ ಏರಿಯಲ್ ಸಿಸ್ಟಮ್ಸ್. ಇಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಅವಂತಿಪುರ, ಶ್ರೀನಗರ, ಜಮ್ಮು ಹಾಗೂ ಪಂಜಾಬ್ನ ಪಠಾಣ್ಕೋಟ್, ಅಮೃತ್ಸರ, ಕಪುರ್ತಲಾ, ಜಲಂಧರ್, ಲೂಧಿಯಾನ, ಅದಂಪುರ, ಭಟಿಂಡಾ, ಹರಿಯಾಣದ ಚಂಡೀಗಢ, ರಾಜಸ್ಥಾನದ ನಲ್, ಫಲೋಡಿ, ಉತ್ತರಲೈ ಮತ್ತು ಗುಜರಾತ್ನ ಬುಚ್ ಸೇರಿ ಹಲವು ನಗರಗಳನ್ನು ಪಾಕ್ ಟಾರ್ಗೆಟ್ ಮಾಡಿತ್ತು. ಈ ಎಲ್ಲ ಪ್ರದೇಶಗಳಲ್ಲೂ ಭಾರತೀಯ ಸೇನೆಯ ನೆಲೆಗಳು, ವಾಯುಸೇನೆಯ ಬೇಸ್ಗಳು ಇವೆ. ಪಾಕ್ನಿಂದ ಬಂದ ಕ್ಷಿಪಣಿಗಳನ್ನು ಇಂಟಿಗ್ರೇಟೆಡ್ ಕೌಂಟರ್ ಮಾನವರಹಿತ ಏರಿಯಲ್ ಸಿಸ್ಟಮ್ ಹಾಗೂ S four hundred air defence system ಹೊಡೆದುರುಳಿಸಿದೆ. ಇನ್ನು ಈ ಸಿಸ್ಟಮ್ ಅನ್ನು ರಷ್ಯಾ ತಯಾರಿಸಿದೆ. ಜಾಗತಿಕವಾಗಿ ಅತ್ಯಂತ ಮುಂದುವರಿದ ವಾಯು ರಕ್ಷಣಾ ವ್ಯವಸ್ಥೆಯಲ್ಲಿ ಒಂದಾಗಿದೆ. ಇದು ಆರುನೂರು ಕಿಲೋಮೀಟರ್ ದೂರದವರೆಗಿನ ಗುರಿಗಳನ್ನು ಪತ್ತೆ ಹಚ್ಚುವ ಮತ್ತು ನಾನೂರು ಕಿಲೋಮೀಟರ್ ದೂರದವರೆಗಿನ ಗುರಿಗಳನ್ನು ತಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಶತ್ರು ಹೇಗೆ ಬಂದರೂ ತಪ್ಪಿಸಿಕೊಳ್ಳೋಕೆ ಸಾಧ್ಯವೇ ಇಲ್ಲ.
ಇಡೀ ದೇಶಕ್ಕೆ ಇವೇ ರಕ್ಷಣೆ. ಇಲ್ಲಿ ಭಾರತವು ಎರಡ್ ಸಾವಿರದ ಹದಿನೆಂಟರಲ್ಲಿ ರಷ್ಯಾ ಜೊತೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಒಪ್ಪಂದ ಮಾಡಿಕೊಂಡು ಐದು ಎಸ್ ಫೋರ್ ಹಂಡ್ರೆಡ್ ಸ್ಕ್ವಾಡರ್ಗಳನ್ನು ಖರೀದಿಸಿದೆ. ಪಾಕಿಸ್ತಾನದ ಗಡಿಯಲ್ಲಿ ಮೂರು S four hundred air defence system ಅನ್ನು ನಿಯೋಜಿಸಲಾಗಿದೆ. ಜಮ್ಮು ಮತ್ತು ಕಾಶ್ಮೀರ ಹಾಗೂ ಪಂಜಾಬ್ನ ಗಡಿ ರಕ್ಷಣೆಗೆ ಪಠಾಣ್ಕೋಟ್ನಲ್ಲಿ ಒಂದು ಡಿಫೆನ್ಸ್ ಸಿಸ್ಟಮ್ ಅನ್ನು ನಿಯೋಜಿಸಿದ್ರೆ, ಉಳಿದ ಎರಡನ್ನು ರಾಜಸ್ಥಾನ ಹಾಗೂ ಗುಜರಾತ್ ಪ್ರದೇಶಗಳಲ್ಲಿ ಕವರ್ ಮಾಡ್ತಾ ಇವೆ. ಇಲ್ಲಿ ಸೇನೆ ಭದ್ರತೆಯ ಕಾರಣದಿಂದ ನಿಖರವಾದ ಸ್ಥಳ ಯಾವುದು ಅನ್ನೋದನ್ನ ಬಹಿರಂಗಪಡಿಸಿಲ್ಲ. ಕ್ಷಿಪಣಿಗಳು, ಡ್ರೋನ್ಗಳು, ಹೆಲಿಕಾಪ್ಟರ್ಗಳು, ಸಾರಿಗೆ ವಿಮಾನಗಳು, ಯುದ್ಧ ವಿಮಾನಗಳು, ಕ್ಷಿಪಣಿಗಳು ಮುಂತಾದ ವಿವಿಧ ರೀತಿಯ ವಾಯು ಬೆದರಿಕೆಗಳನ್ನು ಇದು ಏಕಕಾಲದಲ್ಲಿ ಹೊಡೆದುರುಳಿಸುವ ತಾಕತ್ತಿದೆ. ಇನ್ನು ಇದರಲ್ಲಿ ಒಂದು ಎಸ್ ಫೋರ್ ಹಂಡ್ರೆಡ್ ಸ್ಕ್ವಾಡರ್ನ ಎರಡು ಬ್ಯಾಟರಿಗಳು, ಆರು ಲಾಂಚರ್ಗಳು, ರಡಾರ್ ಮತ್ತು ಕಮಾಂಡ್ ಕಂಟ್ರೋಲ್ ಅನ್ನು ಹೊಂದಿದ್ದು, ಪ್ರತಿ ಬ್ಯಾಟರಿಗೆ ನೂರ ಇಪ್ಪತ್ತೆಂಟು ಕ್ಷಿಪಣಿಗಳನ್ನು ಹಾರಿಸಬಹುದಾಗಿದೆ. ಸದ್ಯ ಶತ್ರು ರಾಷ್ಟ್ರದ ದಾಳಿಯನ್ನು ಮಟ್ಟ ಹಾಕಿ ಮೆಟ್ಟಿ ನಿಲ್ಲುವಂತೆ ಮಾಡಿದೆ ಈ ಸುದರ್ಶನ ಚಕ್ರ. News room, Kannada medium twenty four into seven.